ನಮಸ್ಕಾರ ಸ್ನೇಹಿತರೆ, ಸರಸ್ವತಿ ಪ್ರಭಾ ಯೂಟ್ಯೂಬ್ ಚಾನಲಿನ ಸರಸ್ವತಿ ಪ್ರಭಾ ಭಜನೋತ್ಸವ 2025ಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾವು ನಮಿತಾ ಶ್ರೀಶ್ ಶೆಣೈ ಸಾಗರ ಇವರು ಹಾಡಿರುವ ಶರಣು ಸಕಲೋದ್ಧಾರ ಭಜನಾ ವಿಡಿಯೋವನ್ನು ಭಜನೋತ್ಸವದ 48ನೇ ವಿಡಿಯೋವನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಇವರ ಭಜನೆಯನ್ನು ಆಲಿಸಿರಿ, ಮೆಚ್ಚುಗೆಯಾದರೆ ಲೈಕ್ ಶೇರ್ ಮಾಡಿರಿ, ಕಮೆಂಟನ್ನು ಹಾಕಿ ಕಲಾವಿದರನ್ನು ಪ್ರೋತ್ಸಾಹಿಸಬಹುದು. ಅದಕ್ಕಿಂತ ಮೊದಲು ತಾವಿನ್ನೂ ಸರಸ್ವತಿ ಪ್ರಭಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಬನ್ನಿ ಈಗ ನಮಿತಾ ಶ್ರೀಶ್ ಶೆಣೈ ಸಾಗರ ಇವರ ಭಜನೆಯನ್ನು ಆಲಿಸೋಣ.
ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ ಅರಸು ದಶರಥ ಬಾಲ ಜಾನಕಿ ಲೋಲ. ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ ಅರಸು ದಶರಥ ಬಾಲ ಜಾನಕಿ ಲೋಲ, ಜಾನಕಿ ಲೋಲ. ಈ ಮುದ್ದು ಈ ಮುಖವು ಈತನುವಿನಿ ಕಾಂತಿ, ಈ ಮುದ್ದು ಈ ಮುಖವು ಈತನುವಿನಿ ಕಾಂತಿ, ಈ ಬಿಲ್ಲು ಈ ಬಾಣ ಈ ನಿಂತ ಭಾವ, ಈ ಬಿಲ್ಲು ಈ ಬಾಣ ಈ ನಿಂತ ಭಾವ, ಈ ತಮ್ಮ ಈ ಸೀತೆ ಈ ಭಂಟ ಈ ಭಾಗ್ಯ, ಈ ತಮ್ಮ ಈ ಸೀತೆ ಈ ಬಂಟ ಈ ಭಾಗ್ಯ, ಯಾವ ದೇವರಿಗುಂಟು, ಯಾವ ದೇವರಿಗುಂಟು ಬ್ರಹ್ಮಾಂಡದೊಳಗೆ. ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ ಅರಸು ದಶರಥ ಬಾಲ ಜಾನಕಿ ಲೋಲ, ಜಾನಕಿ ಲೋಲ. ಉಟ್ಟ ಪೀತಾಂಬರವು ಉಡಗೆಜ್ಜೆ ಮಾಣಿಕವು, ಊಟ ಪೀತಾಂಬರವು ಉಡಗೆಜ್ಜೆ ಮಾಣಿಕವು, ತೊಟ್ಟನವರತ್ನ ಸರ ಕರಣವಿರಲು, ತೊಟ್ಟನವರತ್ನ ಸರ ಕರಣವಿರಲು, ಕೊಟ್ಟ ಭಾಷೆಗೆ ತಪ್ಪ ತನ್ನ ಬಕುತರಿಗೆಲ್ಲ, ಕೊಟ್ಟ ಭಾಷೆಗೆ ತಪ್ಪ ತನ್ನ ಬಕುತರಿಗೆಲ್ಲ, ಸೃಷ್ಟಿಯೊಳಗೆಣೆಗಾಣೆ, ಸೃಷ್ಟಿಯೊಳಗೆಣೆಗಾಣೆ ಕೌಸಲ್ಯ ರಾಮ. ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ, ಅರಸು ದಶರಥ ಬಾಲ ಜಾನಕಿ ಲೋಲ, ಜಾನಕಿ ಲೋಲ. ಭಾವಿಸಲು ಅಯೋಧ್ಯ ಪಟ್ಟಣದಲ್ಲಿ ವಾಸ, ಭಾವಿಸಲು ಅಯೋಧ್ಯ ಪಟ್ಟಣದಲ್ಲಿ ವಾಸ, ಬೇಡಿದಿಷ್ಟಾರ್ಥಗಳ ಕೊಡುವೆನೆನು ತೀರಲು, ಬೇಡಿದಿಷ್ಟಾರ್ಥಗಳ ಕೊಡುವೆನೆನು ತೀರಲು, ಭಾವಶುದ್ಧಿಯನಿತ್ತು ತನ್ನ ಬಕುತರ ಪೊರೆವ, ಭಾವಶುದ್ಧಿಯನಿತ್ತು ತನ್ನ ಬಕುತರ ಪೊರೆವ, ದೇವಸಿರಿ ಪುರಂದರ, ದೇವಸಿರಿ ಪುರಂದರ ವಿಠಲನೇ ರಘುರಾಮ, ದೇವಸಿರಿ ಪುರಂದರ ವಿಠಲನೇ ರಘುರಾಮ. ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ, ಅರಸು ದಶರಥ ಬಾಲ ಜಾನಕಿ ಲೋಲ. ಶರಣು ಸಕಲೋ ಧಾರ ಅಸುರ ಕುಲ ಸಂಹಾರ, ಅರಸು ದಶರಥ ಬಾಲ ಜಾನಕಿ ಲೋಲ, ಜಾನಕಿ ಲೋಲ, ಜಾನಕಿ ಲೋಲ.